ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 26. ಈಗ ಇದೆಲ್ಲ ಸೇರಬೇಕಾದವರ ಕೈಗೆ ಸೇರ್ತು ಅನ್ನೋ ನೆಮ್ಮದಿಯೇ ನನಗೆ ಅಂತ ಹೇಳಿ ನಿಟ್ಟುಸಿರು ಬಿಟ್ಟರು ನಂಜುಂಡಪ್ಪ. ಈಗ ವಸಿಷ್ಠನ ಮನಸ್ಸು ತಳಮಳಗೊಳ್ತು. ಯಾಕಂದರೆ ಅದಿತಿ ಇಷ್ಟೆಲ್ಲ ಕಷ್ಟಪಟ್ಟಿರ್ಬೋದು ಅನ್ನೋ ಸಣ್ಣ ಊಹೆಯೂ ಅವನಿಗೆ ಇರಲಿಲ್ಲ. ತನ್ನ ಚಿಕ್ಕಪ್ಪ ಚಿಕ್ಕಮ್ಮನ ಮನೆಯಲ್ಲಿ ಕೂಡಾಕಿ ಅವಳಿಗೆ ಹಿಂಸೆ ಮಾಡ್ತಾ ಇರ್ತಾರೆ, ಅಥವಾ ಆಸ್ತಿಗೋಸ್ಕರ ಅವಳಿಗೆ ಹಿಂಸೆ ಮಾಡಿ ಅವರ ತಮ್ಮನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅಷ್ಟೇ ಅಂತ ಊಹಿಸಿದ್ದ. ಆದರೆ ಅವಳು ಚಿಕ್ಕ ವಯಸ್ಸಿಂದಲೂ ಈ ರೀತಿ ಕಷ್ಟಪಟ್ಟಿದ್ದವನ ನೆನೆದವನ ಕಣ್ಣಲ್ಲಿ ತೆಳು ನೀರಿನ ಪರದೆ ಕಾಣಿಸ್ತು. ಅವಳು ಈ ವಿಷಯ ಎಲ್ಲ ನಿಮ್ಮ ಹತ್ರ ಹೇಳಿರೋದಿಲ್ಲ ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತು. ಯಾಕಂದರೆ ಅವಳ ಚಿಕ್ಕಪ್ಪ ಚಿಕ್ಕಮ್ಮ ಕೊಡ್ತಾ ಇದ್ದ ಹಿಂಸೆಯನ್ನು ನಮ್ಮ ಹತ್ರನೇ ಹೇಳ್ಕೊಳ್ಳದ ಹುಡುಗಿ ಇನ್ನು ನಿನ್ನ ಹತ್ರ ಹೇಳ್ಕೊಂಡ್ರೆ ನೀವು ಅವ್ರ ಮೇಲೆ ಕೋಪ ಮಾಡಿಕೊಂಡು ಅವರಿಗೆ ಏನಾದರೂ ಮಾಡ್ಬೋದು ಅಂತ ಅವಳು ನಿಮ್ಮ ಹತ್ರ ಹೇಳಿರೋದಿಲ್ಲ ಅಂತ ಅನಿಸತ್ತೆ. ಅದಕ್ಕೆ ನಾನೇ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ಅವರ ಚಿಕ್ಕಪ್ಪ ಚಿಕ್ಕಮ್ಮನ ತಂಟೆಗೆ ಹೋಗದೆ ಅವಳ ಆಸೆಯನ್ನು ನೀವು ಪೂರೈಸಿ ಅಂತ ಅವರು ಕೈ ಮುಗಿದು ಬೇಡ್ಕೊಂಡೋಗ ಅವರ ಕೈಯನ್ನು ತನ್ನ ಕೈಯಲ್ಲಿ ಹಿಡಿದೋನು, ಅಂಕಲ್, ಇದನ್ನೆಲ್ಲ ನೀವು ಕೇಳ್ಕೋಬೇಕಾ? ಅವಳ ಗಂಡನಾಗಿ ನಾನು ನನ್ನ ಕರ್ತವ್ಯವನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಅಂತ ಹೇಳ್ದ. ನಂಜುಂಡಪ್ಪ ಅವರ ಮನಸ್ಸು ಹಗುರಾಯಿತು. ಸರಿ, ನಾನಿನ್ನು ಹೊರಡ್ತೀನಿ ಅಂತ ಹೇಳಿದ್ದಕ್ಕೆ, ಅಂಕಲ್, ಮಧ್ಯಾಹ್ನ ಊಟದ ಸಮಯ ಆಗಿದೆ, ನೀವು ಊಟ ಮಾಡಿಕೊಂಡೇ ಹೋಗಬೇಕು ಅಂತ ಹೇಳಿದ ವಸಿಷ್ಠ ಅವರನ್ನು ಕ್ಯಾಂಟೀನ್ಗೆ ಕರ್ಕೊಂಡು ಹೋಗಿ ಊಟವನ್ನು ಆರ್ಡರ್ ಮಾಡ್ದ. ಇಬ್ಬರು ಬೇರೆ ಬೇರೆ ಮಾತಾಡ್ತಾ ಊಟ ಮಾಡಿದ್ರು. ನಂಜುಂಡಪ್ಪ ಹೊರಡುವಾಗ ಮತ್ತೊಮ್ಮೆ ವಸಿಷ್ಠನಿಗೆ ಕೈ ಮುಗಿದು, ಆ ಕೂಸನ್ನು ಚೆನ್ನಾಗಿ ನೋಡ್ಕೊಳ್ಳಪ್ಪ ಅಂತ ಹೇಳಿ ನಾನಿನ್ನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರು. ಅವರೋದ ನಂತರ ತನ್ನ PAಗೆ ಕಾಲ್ ಮಾಡಿ ನಮ್ಮ ಸೆಕ್ಯೂರಿಟಿ ಟೀಮ್ನವರು 3 ಬೌನ್ಸರ್ಸ್ಗಳನ್ನು ಆ ವ್ಯಕ್ತಿ ಹಿಂದೆ ಬಿಡೋದಕ್ಕೆ ಹೇಳ್ದ. ನಂತರ ಅವರ ಹಿಂದೆ ಯಾರಾದರೂ ಪುಡಿ ರೌಡಿಗಳು ಕಾಣಿಸಿದ್ರೆ ಅವರನ್ನು ನನಗೆ ಒಪ್ಪಿಸುವಂತೆ ಹೇಳ್ದ ವಸಿಷ್ಠ. ಅವನ ಬೌನ್ಸರ್ಸ್ಗಳೆಲ್ಲರೂ ತಕ್ಷಣಕ್ಕೆ ಒಪ್ಕೊಂಡೋರು ನಂಜುಂಡಪ್ಪನ ಹಿಂದೆ ಹೊರಟರು. ಆದರೆ ನಂಜುಂಡಪ್ಪ ಅವರಿಗೆ ಆ ವಿಷಯ ತಿಳಿದಿರಲಿಲ್ಲ. ಮಧ್ಯಾಹ್ನ ಗಜಲಕ್ಷ್ಮಿ ಅವರಿಗೆ ಮೊಸರನ್ನವನ್ನು ಒಗ್ಗರಣೆ ಮಾಡಿಕೊಟ್ಟ ಅದಿತಿ ದಾನು ಅವರ ಮಡಿಲಿನಲ್ಲಿ ಮಲಗಿ, ಅಮ್ಮ, ನಾನು ನಿಮ್ಮನ್ನು 3 ದಿನದಲ್ಲಿ ಎಷ್ಟು ಮಿಸ್ ಮಾಡಿಕೊಂಡೆ ಅಂತ ಗೊತ್ತಾ ಅಂತ ಹೇಳಿದ್ಲು. ಹೌದಮ್ಮ, ನಾನು ಕೂಡ ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಂಡೆ. ಆದರೆ ಏನು ಮಾಡೋದು, ಅದು ಸಾವಿನ ಮನೆ, ಹಾಗೆಲ್ಲ ಬಿಟ್ಬರೋಕೆ ಆಗೋದಿಲ್ಲ. ಮತ್ತೆ ನಾನು 11 ದಿನದ ತಿಥಿ ಕಾರ್ಯಕ್ಕೆ ಹೋಗೋದಕ್ಕೆ ಆಗೋದಿಲ್ಲ ಅಂತಾನೆ 3 ದಿನದ ಹಾಲು ತುಪ್ಪವನ್ನು ಮುಗಿಸಿ ಬಂದಿದ್ದು. ಹಾಗೆ ನಿನ್ನನ್ನು ಬಿಟ್ಟು ಎಲ್ಲೂ ಹೋಗೋದಿಲ್ಲ.
ಎಲ್ಲೂ ಹೋಗುವಂತಹ ಪ್ರಸಂಗ ಕೂಡ ಬರೋದಿಲ್ಲ ಅಂತ ಹೇಳಿ ಅವಳ ತಲೆಯನ್ನು ಸವರುತ್ತಾ ಇದ್ರು. ಹೀಗೆ ಇಬ್ಬರು ತುಂಬ ಹೊತ್ತು ಮಾತಾಡ್ತಾ ಮಾತಾಡ್ತಾ ಅದಿತಿ ಒಳ್ಳೆ ನಿದ್ದೆಗೆ ಜಾರ್ಬಿಟ್ಲು. ಅವಳ ತಲೆಯನ್ನು ಸವರ್ತಾ ಇದ್ದ ದಾನು ಅವರು, ಮುದ್ದು ಹುಡುಗಿ, ಯಾರ ಪ್ರೀತಿಯನ್ನು ಕಾಣದೇ ಇರೋ ಈ ಅನಾಥೆ ಮೇಲೆ ಪ್ರೀತಿ ಮೂಡಿದೆ ಅಂತ ಅಂದ್ಕೊಂಡು ಅವರಿಗೂ ಕೇಳದೆ ತಾಯಿಯ ಸ್ಥಾನ ಕೊಟ್ಲೋಳಲ್ವೇ. ಸಂಜೆ 5 ಗಂಟೆ ಅಷ್ಟರಲ್ಲಿ ವಸಿಷ್ಠನಿಗೆ ಅದಿತಿ ನೆನಪಾಗಿದ್ಲು. ಈಗ ದಾನು ಆಂಟಿ ಮನೆಗೆ ಬಂದಿರ್ಬೋದು ಅಂತ ಅಂದ್ಕೊಂಡೋನು ದಾನು ಅವರಿಗೆ ಕಾಲ್ ಮಾಡ್ದ. ಅವರು ಕಾಲ್ ರಿಸೀವ್ ಮಾಡಿ, ಹೇಳು ವಸಿಷ್ಠ ಅಂತ ಕೇಳಿದಾಗ, ಆಂಟಿ ಮನೆಗೆ ಬಂದ್ರಾ, ಯಾವಾಗ ಬಂದ್ರಿ ಅಂತ ಕೇಳ್ದ. ನಾನು ಮಧ್ಯಾಹ್ನ 1 ಗಂಟೆಗೆಲ್ಲ ಬಂದೆ ಕಣಪ್ಪ, ಏನಾಗಬೇಕಿತ್ತು ಅಂತ ಕೇಳಿದ್ರು. ಆಂಟಿ, ನನಗೆ ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿದೆ, ಈ ಸಹಾಯವನ್ನು ನೀವು ಮಾಡಲೇಬೇಕು ಅಂತ ಕೇಳಿಕೊಂಡ. ಅದೇನು ಹೇಳು ವಸಿಷ್ಠ ಅಂತ ಕೇಳಿದ್ದಕ್ಕೆ, ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಅದಿತಿ ಇದ್ದಾಳಾ ಅಂತ ಕೇಳ್ದ. ಇಲ್ಲಪ್ಪ, ಅವಳು ಕಾಫಿ ಮಾಡೋದಕ್ಕೆ ಹೋದ್ಲು ಅಂತ ಹೇಳಿದಾಗ, ಸರಿ ಆಂಟಿ ಅಂತ ಏನನ್ನೋ ಹೇಳ್ದ. ಆಯ್ತಪ್ಪ, ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ರು ದಾನು ಅವರು. ಗಜಲಕ್ಷ್ಮಿ ಅವರ ರೂಮಿಗೆ ಹೋದ ದಾನು ಅವರು, ಅಮ್ಮವ್ರೆ, ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು ಅಂತ ಕೇಳಿದ್ರು. ನನ್ನ ಹತ್ರ ಮಾತಾಡೋದಕ್ಕೆ ಯಾವಾಗಿಂದ ಪರ್ಮಿಷನ್ ಕೇಳೋದನ್ನು ಕಲಿತೆ ದಾನು ಅಂತ ಗಜಲಕ್ಷ್ಮಿ ಅವರು ಕೇಳಿದಾಗ, ಅದು ಹಾಗಲ್ಲ ಅಮ್ಮ ಅವರೇ, ನನ್ನ ವಿಷಯ ಆದರೆ ನಾನು ಧೈರ್ಯವಾಗಿ ನಿಮ್ಮ ಮುಂದೆ ಬಂದು ಮಾತಾಡ್ತಿದ್ದೆ, ಆದರೆ ಇದು ಅದಿತಿಗೆ ಸಂಬಂಧಪಟ್ಟ ವಿಷಯ, ಹಾಗಾಗಿ ನಿಮ್ಮ ಹತ್ರ ಮಾತಾಡೋದಕ್ಕೆ ಪರ್ಮಿಷನ್ ಕೇಳಿದ್ದು ಅಂತ ಹೇಳಿದಾಗ, ಸರಿ ಅದೇನು ಹೇಳು ಅಂತ ಕೇಳಿದ್ರು. ಅವರಿಗೂ ಅದಿತಿ ಬಗ್ಗೆ ದಾನು ಏನು ಹೇಳ್ಬೋದು ಅಂತ ತಿಳಿಯುವ ಕಾತುರ. ಗಜಲಕ್ಷ್ಮಿ ಅವರ ರೂಮಿನ ಬಾಗಿಲನ್ನು ಮುಂದೆ ಸೇರಿಸಿದ ದಾನು ಅವರು ಅವರ ಹತ್ರ ಬಂದು, ಅಮ್ಮ ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಅದಿತಿ ಈ ಮನೆಗೆ ಬಂದಾಗಿಂದ ನಾನು ಕೊಟ್ಟ 4 ಜೊತೆ ಮಾಸಿದ ಸೀರೆ ಮತ್ತು ಅವಳ ಹತ್ರ ಇರೋ 2 ಜೊತೆ ಬಟ್ಟೆ ರಾತ್ರಿ ಹಾಕ್ಕೊಳ್ಳೋದು ಬಿಟ್ಟರೆ ಅವಳ ಹತ್ರ ಬೇರೆ ಬಟ್ಟೆಗಳೇ ಇಲ್ಲಮ್ಮ. ನಾನು ಮೊದಲು ಈ ಬಟ್ಟೆಗಳನ್ನು ಹಾಕಿ ಮಾಸಿ ಹೋಗಿತ್ತು, ಈಗ ಆ ಹುಡುಗಿಯು ಮಾಸಿದ ಬಟ್ಟೆಯನ್ನೇ ಹಾಕ್ತಾ ಇದ್ದಾಳೆ. ಅದು ಅಲ್ಲದೆ ಅವಳು ಮನೆ ಬಿಟ್ಟು ಎಲ್ಲಿಗೂ ಹೋಗ್ತಾ ಇಲ್ಲ, ಹಾಗಾಗಿ ಆ ಹುಡುಗಿಗೆ ಅದರ ಕಡೆ ಗಮನ ಇಲ್ಲ. ಅವಳು ಮದುವೆಯಾಗಿ ಬಂದಾಗ ಅವಳ ಮೈ ಮೇಲಿದ್ದ ರೇಷ್ಮೆ ಸೀರೆ ಒಂದನ್ನು ಬಿಟ್ಟರೆ ಅವಳ ಬ್ಯಾಗಲ್ಲಿ ಇದ್ದಿದ್ದೇ ಎರಡೇ ಎರಡು ಜೊತೆ, ಅದು ಪ್ಯಾಂಟ್ ಮತ್ತು 2 ಟೀ ಶರ್ಟ್, ಅದರಲ್ಲೂ ಅಲ್ಲಲ್ಲಿ ತೂತುಗಳಾಗಿದೆ. ನಾನು ಕೂಡ ಅವಳಷ್ಟೇ ಅಳತೆ ಇದ್ದಾಗ ಇದ್ದ ಬಟ್ಟೆಗಳು ಇದ್ದಿದ್ದನ್ನು ನೋಡಿ ಅವಳಿಗೆ ಕೊಟ್ಟೆ.
ಆ ಹುಡುಗಿ ಅದನ್ನೇ ಒಂದು ತಿಂಗಳಿಂದ ಹಾಕ್ಕೋತಾ ಇದ್ದಾಳೆ. ಅದಕ್ಕೆ ಹೇಗಿದ್ದರೂ ನನಗೆ ನಿನ್ನೆ ಅಷ್ಟೇ ವಸಿಷ್ಠ ಅವರು ಸಂಬಳ ಹಾಕಿದ್ದಾರೆ, ನನ್ನ ಸಂಬಳದಲ್ಲಿ ಅವಳಿಗೆ ಒಂದು 4 ಜೊತೆ ಬಟ್ಟೆಯನ್ನು ಕೊಡಿಸ್ಕೊಂಡು ಬರ್ತೀನಿ, ಅದಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ಕೇಳಿದ್ದು. ನಾನು ಅವಳನ್ನು ಆಚೆ ಕರ್ಕೊಂಡು ಹೋಗ್ಬೋದಾ ಅಂತ ಕೇಳಿದಾಗಲೇ ಗಜಲಕ್ಷ್ಮಿ ಅವರಿಗೂ ಅರಿವಾಗಿದ್ದು. ತಾನೂ ಒಂದು ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಬಗ್ಗೆ ಈ ರೀತಿಯೆಲ್ಲ ಯೋಚನೆ ಮಾಡದೇ ಇರುವಷ್ಟು ಆಲಸ್ಯತನ ಯಾವಾಗಿಂದ ಬಂತು ನನಗೆ ಅಂತ ಅವರಿಗೂ ತಿಳಿಲಿಲ್ಲ. ಅವರಿಗೆ ಅವರ ಮೇಲೆ ಬೇಸರ ಆಯಿತು. ಒಂದು ದಿನಕ್ಕಾದರೂ ನನಗೆ ಊಟ, ತಿಂಡಿ, ಮಾತ್ರೆ ಎಲ್ಲವನ್ನ ಸರಿಯಾದ ಸಮಯಕ್ಕೆ ಮಾಡ್ತಾ ಇದ್ದ ಹುಡುಗಿಯನ್ನು ನಾನು ಇಷ್ಟಾದರೂ ಗಮನಿಸಲೇ ಇಲ್ವಲ್ಲ ಅಂತ ಬೇಸರ ಆಯಿತು. ಏನೊಂದು ಮಾತಾಡದವರು ತಮ್ಮ ಬೀರುವಿನ ಹತ್ರ ಹೋಗಿ 10,000 ತಾನು ಅವರ ಕೈಗೆ ಕೊಟ್ಟು, ತಗೋದಾನು, ಇದರಲ್ಲಿ ನೀನೇ ಆ ಹುಡುಗಿಗೆ ಬಟ್ಟೆ ಕೊಡಿಸು, ನಾನು ಕೊಟ್ಟೆ ಅಂತ ಹೇಳಬೇಡ, ನೀನೇ ಕೊಡಿಸ್ದೆ ಅಂತ ಹೇಳಿ ನನ್ನ ಪರವಾಗಿ ಕೊಡಿಸ್ಬಿಡು. ನಾನು ಕೂಡ ಒಂದು ಹೆಣ್ಣಾಗಿ ಇದನ್ನೆಲ್ಲ ಗಮನಿಸಲೇ ಇಲ್ಲ ನೋಡು, ನಾನೆಂಥೋಳು ಅಂತ ಅವರಿಗವರ ಮೇಲೆ ಬೇಸರ ಮಾಡಿಕೊಂಡಿದ್ದನ್ನು ಗಮನಿಸಿದ ದಾನು ಅವರು, ಅಮ್ಮ ನೀವಿದಕ್ಕೆಲ್ಲ ಬೇಸರ ಮಾಡ್ಕೋಬೇಡಿ, ನಿಮಗೆ ಮೊದಲೇ ಅವಳ ಮೇಲೆ ಕೋಪ ಇತ್ತು, ಅದರಲ್ಲೂ ತಮ್ಮ ಮಗನನ್ನು ಮದುವೆಯಾಗಿದ್ದೋಳು ಅನ್ನೋ ಕೋಪ ನಿಮಗೆ ಅವಳ ಮೇಲಿತ್ತು, ಹಾಗಾಗಿ ನೀವು ಇದನ್ನೆಲ್ಲ ಗಮನಿಸಿರಲ್ಲ ಅಷ್ಟೆ, ಇದರಲ್ಲಿ ಯಾರು ತಪ್ಪು ಇಲ್ಲಮ್ಮ ಅಂತ ಹೇಳಿದವರು, ಈ ದುಡ್ಡು ಬೇಡಮ್ಮ, ನನ್ನ ಮಗಳಿಗೆ ನಾನು ಬಟ್ಟೆಯನ್ನು ಕೊಡಿಸ್ತೀನಿ, ಕೇಳದೆ ನನಗೆ ತಾಯಿ ಪಟ್ಟ ಕೊಟ್ಟ ನನ್ನ ಮಗಳಿಗೆ ನಾನು ಬಟ್ಟೆಯನ್ನು ಕೊಡಿಸ್ಬಾರ್ದಾ ಅಂತ ಹೇಳಿ ಅವರ ಕೈಯಲ್ಲಿದ್ದ ದುಡ್ಡನ್ನು ಪುನಃ ಗಜಲಕ್ಷ್ಮಿ ಅವರ ಕೈಗೆ ಕೊಡೋಕೆ ಹೋದಾಗ, ಸರಿ ನೀನಾದರೂ ತಗೋ, ನಾನು ಕೊಟ್ಟ ಹಣದಿಂದ ನಿನ್ನ ಮಗಳಿಗೆ ನೀನು ಕೊಡಿಸು, ನಾನು ಕೊಟ್ಟಿದ್ರಲ್ಲಿ ನೀನೇನಾದರೂ ತಗೋ ಅಂತ ಹೇಳಿದ್ರು. ಈಗ ಇಕ್ಕಟ್ಟಿಗೆ ಸಿಲುಕಿದ ದಾನು ಅವರು ಏನೊಂದು ಮಾತಾಡದೆ ಆ ಹಣವನ್ನು ತಗೊಂಡ್ರು. ತೆಗೆದುಕೊಳ್ಳದೇ ಇದ್ದರೆ ಅವರಿಗೆ ಬೇಸರ ಆಗುತ್ತೆ ಅಂತ ದಾನುಗೂ ತಿಳಿದಿತ್ತು. ಯಾಕಂದರೆ ಈ ಮನೆಗೆ ಬಂದಾಗ ಸ್ವಂತ ಮನೆಯವರಂತೆ, ಸ್ವಂತ ತಂಗಿಯಂತೆ ಕಾಣ್ತಾ ಇದ್ರು ಅವರು. ಮೇಡಮ್ ಕಾಫಿ ಅಂತ ಗಜಲಕ್ಷ್ಮಿ ಅವರ ರೂಮಿನ ಬಾಗಿಲನ್ನು ಬಡಿದ್ಲು ಅದಿತಿ. ಅವಳ ಧ್ವನಿಗೆ ಇಬ್ಬರು ಮುಖ ಮುಖ ನೋಡಿಕೊಂಡು, ದಾನು ಈ ವಿಷಯ ಅವಳಿಗೆ ಗೊತ್ತಾಗಬಾರ್ದು ಅಂತ ಗಜಲಕ್ಷ್ಮಿಯವರು ಹೇಳಿದರು. ಸರಿಯಮ್ಮ ಆಯಿತು ಅಂತ ದಾನು ಕೂಡ ಒಪ್ಪಿದ್ರು. ನಂತರ ದಾನು ಅವರು ಬಾಗಿಲನ್ನು ತೆಗೆದು, ಬಾ ಮಗಳೇ ಅಂತ ಹೇಳಿದರು. ಅಮ್ಮ ನೀವು ಇಲ್ಲೇ ಇದ್ದೀರಾ, ತಗೊಳ್ಳಿ ಕಾಫಿ ಅಂತ ದಾನು ಅವರಿಗೂ ಒಂದು ಕಪ್ ಕಾಫಿಯನ್ನು ಕೊಟ್ಟೋಳು. ಮೇಡಮ್ ಕಾಫಿ ಅಂತ ಹೇಳಿ ಗಜಲಕ್ಷ್ಮಿ ಅವರಿಗೂ ಕಾಫಿಯನ್ನು ಕೊಟ್ಟಳು. ಗಜಲಕ್ಷ್ಮಿ ಅವರಿಗೆ ಮನಸ್ಸು ಮಂಕಾದ ಹಾಗಾಯಿತು. ಯಾಕಂದರೆ ದಾನು ಅವರನ್ನು ಬಾಯಿ ತುಂಬ ಅಮ್ಮ ಅಂತ ಕರೀತಿದ್ದ ಹುಡುಗಿ ತನ್ನನ್ನು ಮೇಡಮ್ ಅಂತ ಕರೆದಿದ್ದನ್ನು ಕಂಡು ಅವರಿಗೂ ಬೇಸರ ಆಯಿತು. ಯಾಕಂದರೆ ಈ ಮನೆಗೆ ಬಂದ ಹೊಸತರಲ್ಲಿ ಅಮ್ಮ ಅಂತ ಕರಿಬೇಡ, ಮೇಡಮ್ ಅಂತ ಕರಿಬೇಕು ಅಂತ ಅವರೇ ತಾನೇ ಹೇಳಿದ್ದು. ಈಗ ಅದನ್ನು ಬದಲಾಯಿಸೋಕೆ ಸಾಧ್ಯ ಇಲ್ಲ, ನಾನಾಗಿ ನಾನೇ ಮಾಡಿಕೊಂಡಿದ್ದು ಅಂತ ಅವರಿಗೂ ಬೇಸರ ಆಯಿತು.
ಅದಿತಿ, ಇವತ್ತು ನಾನು ನೀನು ಇಬ್ಬರು ಆಚೆ ಹೋಗಿ ಬರೋಣ, ಬರ್ತೀಯಾ? ನಾನು ಏನನ್ನೋ ತಗೊಳ್ಳೋಕ್ಕಿದೆ ಅಂತ ಕೇಳಿದ್ದಕ್ಕೆ ಗಜಲಕ್ಷ್ಮಿ ಅವರ ಮುಖವನ್ನು ನೋಡಿದ್ಲು ಅದಿತಿ. ಅವರು ಕೂಡ ಅಮ್ಮ ಮಗಳು ಇಬ್ಬರು ತುಂಬ ದಿನದ ಮೇಲೆ ಆಚೆ ಹೋಗ್ತಾ ಇದ್ದೀರಾ, ಅದರಲ್ಲೂ ಮೊದಲನೇ ಬಾರಿಗೆ ಒಟ್ಟಿಗೆ ಹೋಗ್ಬನ್ನಿ ಅಂತ ಖುಷಿಯಲ್ಲೇ ಹೇಳಿ ಕಳಿಸಿದ್ರು. ಅದಿತಿಗೆ ನಿಜಕ್ಕೂ ಖುಷಿಯಾಯಿತು. ಯಾಕಂದರೆ ಮದುವೆ ಆಗಿ ಆ ಮನೆಗೆ ಬಂದಾಗಿನಿಂದ ಮನೆಯ ಸೆಕ್ಯೂರಿಟಿ ಗೇಟನ್ನು ದಾಟಿ ಒಂದು ದಿನಕ್ಕೂ ಆಚೆ ಹೋದೋಳಲ್ಲ. ಈ ರೀತಿ ಒಂದು ತಿಂಗಳ ನಂತರ ಅವಳು ಮನೆಯಿಂದ ಆಚೆ ಹೋಗ್ತಾ ಇರೋದಕ್ಕೆ ಅವಳ ಮನಸ್ಸಿಗೆ ಹೇಳ್ಕೊಳ್ಳೋಕ್ಕೆ ಆಗದೇ ಇರೋ ಅಷ್ಟು ಖುಷಿ ಆಗಿತ್ತು. ದಾನು ಅವರು ಅದಿತಿಯ ಜೊತೆ ಆಟೋ ಮಾಡಿಕೊಂಡು ವಸಿಷ್ಠ ಹೇಳಿದ ಜಾಗಕ್ಕೆ ಬಂದರು. ವಸಿಷ್ಠ ಆಗಷ್ಟೇ ಬಂದು ಅವರ ದಾರಿಯನ್ನೇ ಕಾಯ್ತಾ ಇದ್ದ. ವಸಿಷ್ಠನನ್ನು ನೋಡಿದ ದಾನು ಅವರು ಅದಿತಿಯ ಕೈಯನ್ನು ಹಿಡ್ಕೊಂಡು ಅವನ ಹತ್ರ ಕರ್ಕೊಂಡು ಬಂದರು. ಹೊರಗಡೆ ಬರೋ ಖುಷಿಯಲ್ಲಿದ್ದ ಅದಿತಿಗೆ ತಾನು ಯಾವ ರೀತಿ ಬಟ್ಟೆಯನ್ನು ಹಾಕಿದ್ದೀನಿ ಅಂತ ತಿಳಿದು ಮುಜುಗರ ಆದಂತಾಗಿ ತನ್ನ ಸೆರಗನ್ನು ಅಂಗೈಯಲ್ಲಿ ಹಿಡಿದು ಮುದುಡ್ತಾ ಇದ್ಲು. ಅವಳ ಮುಜುಗರವನ್ನು ಅರಿತ ವಸಿಷ್ಠ ಅವಳ ಹತ್ರ ಬಂದು ಸಣ್ಣದಾಗಿ ನಕ್ಕ. ವಸಿಷ್ಠ, ನೀನು ಬೇಜಾರಾಗಬೇಡಪ್ಪ, ಇವಳಿಗೆ ನೀನೇ ಕರ್ಕೊಂಡು ಹೋಗಿ ಬಟ್ಟೆಯನ್ನು ಕೊಡಿಸು. ನಾನು ಕರ್ಕೊಂಡು ಹೋದರೆ ಕಡಿಮೆ ರೇಟಲ್ಲಿ ಆರಿಸೋ ಹುಡುಗಿ ಇವಳು ಅಂತ ನಂಗನ್ಸುತ್ತೆ. ಇಲ್ಲೇ ಪಕ್ಕದಲ್ಲಿ ರಾಘವೇಂದ್ರ ಸ್ವಾಮಿಯ ಮಠ ಇದೆ, ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಭಜನೆ ಮಾಡಿ ಪ್ರಸಾದ ತಗೊಂಡು ಬರ್ತೀನಿ, ನೀವಿಬ್ಬರು ಹೋಗಿ ಬನ್ನಿ ಅಂತ ಅದಿತಿಯ ಉತ್ತರಕ್ಕೂ ಕಾಯದೆ ಹೊರಟರು. ಅಯ್ಯೋ ಭಗವಂತ, ಇವ್ರು ನೋಡಿದ್ರೆ ಸೂಟ್ ಹಾಕಿ ಒಳ್ಳೆ ರಾಜನಂತೆ ಇದ್ದಾರೆ, ನಾನು ನೋಡಿದ್ರೆ ದೇವಸ್ಥಾನದ ಮುಂದೆ ಆಯ್ಕೊಂಡು ತಿನ್ನೋ ಥರ ಇದ್ದೀನಿ ಅಂತ ತನ್ನ ಬಟ್ಟೆಯನ್ನೊಮ್ಮೆ ನೋಡ್ಕೊಂಡೋಳ್ಗೆ ಮನಸ್ಸು ಮಂಕು ಬಡಿದಂತೆ ಆಯಿತು. ಅದನ್ನು ಗಮನಿಸಿದ ವಸಿಷ್ಠ ಅವಳಿಗೆ ಮುಜುಗರ ಆಗಬಾರ್ದು ಅಂತ ಅದಿತಿ ಬಾ ಅಂತ ಹೇಳಿ ಅವಳ ಕೈಯನ್ನು ಹಿಡ್ಕೊಂಡು ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋದ ವಸಿಷ್ಠ. ಕೀ ಕೊಟ್ಟ ಗೊಂಬೆಯಂತೆ ಅವನ ಹಿಂದೆಯೇ ಹೋದ್ಲು ಅದಿತಿ. ಗಂಡ ಹೆಂಡತಿ ಇಬ್ಬರಿಗೂ ಸಮಯ ಕಲ್ಪಿಸಿಕೊಟ್ಟ ದಾನು ಅವರಿಗೆ ಮನಸ್ಸಲ್ಲೇ ಧನ್ಯವಾದ ತಿಳಿಸಿದ್ದ ವಸಿಷ್ಠ. ಯಾಕಂದರೆ ಅವಳನ್ನು ಕರ್ಕೊಂಡು ಬರೋದಷ್ಟೇ ಅವನ ಪ್ಲ್ಯಾನ್ ಆಗಿತ್ತು. ಆದರೆ ನಮ್ಮಿಬ್ಬರಿಗೂ ಏಕಾಂತವನ್ನು ಕಲ್ಪಿಸಿಕೊಡೋದು ದಾನು ಅವರ ಪ್ಲ್ಯಾನ್ ಆಗಿತ್ತು. ಹಾಗಾಗಿ ದಾನು ಅವರಿಗೆ ಮನಸ್ಸಲ್ಲೇ ಧನ್ಯವಾದ ತಿಳಿಸ್ತೋನು ಅವಳನ್ನು ಬಟ್ಟೆ ಅಂಗಡಿಗೆ ಕರ್ಕೊಂಡು ಹೋಗಿ ಬಟ್ಟೆಯನ್ನು ಕೊಡಿಸೋಕೆ ಮುಂದಾದ. ಹಾಗಾದರೆ ವಸಿಷ್ಠ ಕೊಡಿಸಿದ ಬಟ್ಟೆಗಳನ್ನು ಅದಿತಿ ಹಾಕ್ತಾಳ? ತನ್ನ ಮಗನೇ ಅದಿತಿಗೆ ಮುಂದೆ ನಿಂತು ಬಟ್ಟೆಗಳನ್ನು ಕೊಡಿಸ್ತಾ ಅನ್ನೋ ವಿಷಯ ಗಜಲಕ್ಷ್ಮಿ ಅವರಿಗೆ ತಿಳಿದ್ರೆ ಮುಂದೆ ಏನಾಗ್ಬೋದು? ಎಲ್ಲದಕ್ಕೂ ಉತ್ತರ ಸಿಗುತ್ತೆ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ.